ಇವತ್ತು ನಾವು ಮತ್ತು ಸ್ವಾಮಿಗಳು ಲೇಟಾಗಿ ಬಂದ್ವಿ. ಊಟಕ್ಕೆ ಏನೂ ರೆಡಿಯಾಗಿಲ್ಲ. ನಾನು ಫ್ರೀ ಇದ್ದಿದ್ದರೆ ಊಟಕ್ಕೆ ರೆಡಿ ಮಾಡಿರ್ತಿದ್ದೆ ನಮ್ಮ ಸ್ವಾಮಿಗಳು ಬರೋ ಅಷ್ಟೊತ್ತಿಗೆ. ನಾವು ಲೇಟಾಗಿ ಬಂದ್ವಿ. ನಮ್ಮೊಳಗೆ ನಮ್ಮ ಸ್ವಾಮಿಗಳು ಏನೋ ಮಾಡ್ತಾರೆ, ಊಟಕ್ಕೆ ಏನು ಮಾಡ್ತಾರೆ ಅಂತೇಳಿ ಕೇಳೋಣ. ಬಾ ಬಾ ಬಾಯ್ ಬಾಯ್ ಬಾಯ್
ಒಬ್ರೇನು ಮಾಡ್ತಿದ್ದೀರಾ?
ಬಾಯ್. ಹಾಯ್, ಹಲೋ, ನಮಸ್ತೆ ಎಲ್ರಿಗೂ.
ಹಲೋ, ನಮಸ್ತೆ ಎಲ್ರಿಗೂ.
ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಏನು ಮಾಡ್ತೀನಿ ಊಟಕ್ಕೆ?
ಮುದ್ದೆ.
ರಾತ್ರಿ ಮುದ್ದೆ. ಏನು sambar? ನನ್ನ ಮಕ್ಕಳು
ಸಾರ ಹೆಸರು ಗೊತ್ತಿಲ್ಲ.
ಏ ಹೇಳಮ್ಮ. ನಿಮಿಷ ಇರ್ರಿ, ಯಾಕೋ ನಾಚಿಕೆ ನೋಡಿ ಹೋಗ್ತದ್ರಿ. ಏನು sambar ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನು sambar ಮಾಡ್ತಾರೆ ಅಂತೇಳಿ ಗೊತ್ತಾಗ್ತಿಲ್ಲ. ಮತ್ತು ಭಾರಿ ನಾಚಿಕೆ ಅಂತಾರೆ. ಯಾಕಮ್ಮ, ಏನು sambar?
ಹಾಂ, ಸಾರ ಹೆಸರು ಎಂಥದ್ದು? ಸಪ್ತಗೆನ ಕಾಲ ಕಾಯಿ ಬಜ್ಜಿನ ಹಸೆ ಬಜ್ಜಿನ ಏನೋ ಅಂದ್ಕೊಂಡ್ರೆ ನನಗಂತೂ ಗೊತ್ತಿಲ್ಲ.
ಏನು ಹಾಕಿ ಮಾಡ್ತದೆ ಹೇಳಿ, ನಾನು ಹೇಳ್ತೀನಿ.
ಅವರೇ ಬೇಳೆ, ಅವರೇ ಬೇಳೆ ಕಾಯಿ,
ಅವರೇ ಅವರೇ ಬೇಳೆನ ತೊಗರಿ? ಅವರೇ ಅವರೇ ಬೇಳೆ.
ಅವರೇ ಬೇಳೆ.
ಅದೇನಂತಾರೆ ಅದಕ್ಕೆ ಸಾಂಬಾರಿಗೆ?
ಮೋಸ್ಟ್ಲಿ ಈಗ ನಮ್ಮಂತೂ ಮತ್ತೆ ಹೋದ್ನ
ನೆನೆಸ್ಕಿ ಒಂದ್ಸರಿ.
ಸಾರಲ್ಲ, ಸಪ್ತಗೆ ಸಪ್ತಗೆ ಮೋಸ್ಟ್ಲಿ, ಇಲ್ಲ ಕಾಯಿ ಬಜ್ಜಿ.
ಟನ್ ಟನ್ ನೆನಪಂತ ಕರೆಕ್ಟಾಗಿ ಹೇಳು.
ಅದೇ ಅವೆರಡ್ರಲ್ಲಿ ಅವೆರಡ್ರಲ್ಲಿ ಒಂದು ಹೆಸರು ಮೋಸ್ಟ್ಲಿ ಸಪ್ತಗೆ.
ಯಾವುದು?
ಸಪ್ತಗೆ
ಸಪ್ತಗೆ ಅಂತಾರೆ ಅದಕ್ಕೆ.
ಸಪ್ತಗೆ ತೊಗೆ. ಆ ಕರೆಕ್ಟಿಗೆ ನೆನಪಾಯ್ತು. ಆ ಬೇಳೆನ ತೊಗೆ ಥರ ಬೇಯಿಸ್ಕೊಂಡು ಅದಕ್ಕೆ ಕಾಯಿ ಹಾಕಿ ಒಗ್ಗರಣೆ ಹಾಕಿದ್ರೆ ಮುಗ್ದೋಯ್ತು, ಸಾಂಬಾರೇ ರೆಡಿ.
ಬೇಯಿಸ್ಕೊಂಡು. ಹ್ಞೂ ಹ್ಞೂ
ಉಪ್ಪು ಹಾಕಿ ಸ್ವಲ್ಪ.
ಏನಂತಾರೆ? ಸಪ್ಪದ ಹೊಗೆ.
ಸೊಪ್ಪದಗೆ ಸಪ್ಪೆ ದೊಗೆ.
ದೊಗೆ ದೊಗೆ. ನಮ್ಮ ಕಡೆ ಎಲ್ಲ ಈ sambar ಮಾಡ್ತಾರೆ ಸಪ್ಪದೊಗೆ ಅಂತೇಳಿ. ಸಪ್ಪದೊಗೆ ಏನೇನು ಹಾಕ್ತಾರೆ ಫಸ್ಟು?
ಅವರೇ ಬೇಳೆ ಬೇಯಿಸ್ಕೋಬೇಕು.
ಫಸ್ಟು ಅವರೇ ಬೇಳೆನ ಒಂದು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂತಾರೆ ನೋಡಿ ನಮ್ಮ ಸ್ವಾಮಿಗಳು. ಈ ಕಡೆ ಮುದ್ದೆ ರೆಡಿ ಆಗ್ತದೆ
ಬೇಯಿಸ್ಕೊಂಡು ಇಟ್ಟಿದ್ದೀನಿ ನೋಡಿ, ರೆಡಿ ಐತೆ ಬೇಯಿಸ್ಕೊಂಡು
ನೋಡಿ. ಅವರೇ ಬೇಳೆನಾ?
ಅವರೇ ಬೇಳೆ.
ಅವರೇ ಬೇಳೆನ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಏನು ಒಗ್ಗರಣೆ ಹಾಕ್ಬೇಕಷ್ಟೇ.
ಅಷ್ಟೇ. ಇದನ್ನ ಒಂಚೂರು ಸಣ್ಣಗೆ ಸ್ಮ್ಯಾಶ್ ಮಾಡ್ಕೊಂಡು
ಸ್ಮ್ಯಾಶ್ ಸ್ಮ್ಯಾಶ್ ಮಾಡಿ
ಒಗ್ಗರಣೆ ಹಾಕಿದ್ರೆ ಮುಗ್ದೋಯ್ತು ಒಗ್ಗರಣೆ.
ಈ ಕಡೆ ಮುದ್ದೆ ರೆಡಿ ಆಗ್ತೈತೆ. ಬೆಂದಿದ್ದಾವೆ ಅಂತೇಳಿ ಬಿಲ್ಡಪ್ ಕೊಟ್ಟರು ಆಗಲೇ. ಈಗ ಇನ್ನೂ ಬೆಂದಿಲ್ಲ ಅಂತೇಳಿ ಮತ್ತೆ
ಮಧ್ಯಾಹ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡೊಂ.
ಬೆಂದಿದ್ದಾವೆ ಅಂತೇಳಿ ಬಿಲ್ಡಪ್ ಕೊಟ್ಟರು. ನಮ್ಮ ಬೆಂದಿಲ್ಲ, ನಾಚ್ಕೊಂತಿದ್ದಾರೆ.
ತೆಗೀರಿ.
ಡೌ ಡೌ
ಮುದ್ದೆಗೆ ಹಿಟ್ಟು ಹಾಕ್ಬೇಕು.
ಹಿಟ್ಟಿಗೆ ಮುದ್ದೆ,
ಮುದ್ದೆಗೆ ಮುದ್ದೆಗೆ ಹಿಟ್ಟು ಹಾಕ್ಬೇಕು.
ಮುದ್ದೆಗೆ ಹಿಟ್ಟಿಗೆ ಮುದ್ದೆನ ಮುದ್ದೆಗೆ ಹಿಟ್ಟು.
ಅದಕ್ಕೇನೋ ಅಂತಾರೆ ಸರಿ,
ಊರ ಕಡೆ ಏನೋ ಕೊಟ್ರೆ ಹಾಕೋದು,
ಕೊಟ್ರೆ ಕೊಟ್ಟರೆ ಒಯ್ದಿರೋದಕ್ಕೆ ಇಟ್ಟು ಇಟ್ಟಲ್ಲಿ
ಕೊಟ್ರೆ ಕೊಟ್ರೆ ಒಯ್ದಿರೋದಕ್ಕೆ ಹಿಟ್ಟು ಅಂತ ಹೇಳ್ತಾರೆ. ಊರ ಕಡೆ ಕೊಟ್ರೆ ಅಂತ ಹೇಳ್ತಾರೆ. ಕೊಟ್ರಿ ಮುದ್ದೆ ಮಾಡ್ತಿದ್ದಾರೆ, ಕೊಟ್ರಿಗೆ ಹಿಟ್ಟು ಹಾಕ್ತಿದ್ದಾರೆ. ಇಟ್ರಿ ಕೊಟ್ರೆ.
ಏನೋ ಒಂದು ಸುಮ್ಮನೆ ಇರ್ರಿ, ಯಾವುದೋ ಒಂದು ಸುಮ್ಮನೆ ಇರ್ರಿ ಅಂತ.
ಹಾಂ, ನಾನೇನು ಮಾಡ್ತೇನೆ ಸುಮ್ಮನೆ ಇರೋದಂದರೆ? ನಾನು ಕುಣಿತಾ ಇದ್ದೀನಿ, ನೆಗಿತಾ ಇದ್ದೀನಿ.
ವಾ, ಹೆಂಗೆ ಹೆಂಗಾರ ಬಂದ್ರೆ ಮುದ್ದೆ ಅಷ್ಟೇ. ನೀವೇ
ಹೆಂಗೆ ಬರುತ್ತೆ ಮುದ್ದೆ? ಹಂಗೆ ಬರುತ್ತೆ. ಸಪ್ಪದೊಗೆ ಮಾಡೋಕ್ಕೆ ರೆಡಿ ಮಾಡ್ತಾರೆ, ಸಪ್ಪದೊಗೆ. ಏ ಸಾಕು ನಿಲ್ಸ.
ಡೌ ಮಾಡ್ತೀರ ಬರೇ.
ಸಪ್ತೊಗೆ ಮಾಡ್ತಿದ್ದಾರೆ, ಸಪ್ತೊಗೆ. ಸಪ್ತೊಗೆ sambar ನೋಡಿದಿರಾ ಯಾರಾದರೂ? ಸಪ್ತೊಗೆ ತಿಂದಿದ್ರೆ ಇಲ್ಲ ನಿಮ್ಮ ಕಡೆ ಈ ಥರ sambar ಮಾಡ್ತಾರಾ ಅಂತ ಯಾರಾದರೂ ಇದ್ದರೆ ಒಂದು ಕಮೆಂಟ್ ಹಾಕಿ. ನಮ್ಮ ಕಡೆ ಸಪ್ತೊಗೆ ಅಂತ ಹೇಳ್ತೀವಿ. ಅಯ್ಯೋ ಆಯ್ತು ಆಯಿತು ಅಮ್ಮ, ಒಂದು ದಿವಸ ಸಾಕೆ. ನೋಡಿ ನಮ್ಮ ಸ್ವಾಮಿಗಳು ರಚ್ಕೆದ್ದು ಏನೇನೋ ಮಾಡಕತ್ತಾರೆ ಇಲ್ಲಿ.
ಪ್ಲೀಸ್ ಪ್ಲೀಸ್ ಕೊಡು ಬಂಗಾರ.
ಅವರು ಸ್ವಾಮಿಗಳು ಎಲ್ಲ ಊಟಕ್ಕೆ ಮಾಡಲಿ, ನಾನು ಆರಾಮಾಗಿರೋಣ ಇವತ್ತು ಅಂತಂದ್ರೆ ನಮ್ಮ ಸ್ವಾಮಿಗಳು ಬಿಡ್ತಿಲ್ಲ. ಅದೊಂದು ತಕ್ಕೊಡು, ಇದನ್ನು ತಕ್ಕೊಡು
ಒಂಚೂರು ಚೂರು ಪಾರು ಅದು ತಕ್ಕೊಡ್ಬೇಕು, ಇದು ತಕ್ಕೊಡ್ಬೇಕು. ಚೂರು ಪಾರು ಚೂರು ಪಾರು ಹೆಲ್ಪ್ ಮಾಡಬೇಕಲ್ಲ.
ನೋಡಿ ಚೂರು ಪಾರು.
ನಾವೇನಾರು ಅಡುಗೆ ಮಾಡಿಸ್ತೀವ? ಒಂಚೂರು ಆ ಕಡೆ ಕೈ ಸಿಕ್ಕಿದ್ರೆ ಹಿಂಗೆ ಸಿಗುತ್ತಪ್ಪ, ತಕ್ಕೊಟ್ರೆ ಏನಾಗುತ್ತೆ?
ಆಯಿತು ಬಿಡಿ, ಚೆನ್ನಾಗಿ ಹೇಳಿದ್ರಿ. ಈ ಅರ್ಧ ಬರ್ಧ ಕೆಲಸ ಮಾಡೋದಕ್ಕಿಂತ ನಾವೇ ಊಟಕ್ಕೆ ಮಾಡೋದು ಭಾರಿ ಬೆಸ್ಟ್ ಅಂತ ಅನಿಸುತ್ತೆ. ಇದು ಭಾರಿ ಹಿಂಸೆ, ನಿಜ ತಾನೆ?
ನಿಜ ಅಲ್ಲ, ಸುಳ್ಳು.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಗೆ ಈ ಎಲ್ಲ ಸುಳ್ಳು. ನಿನ್ನ ನೋಡಲೆಂತೂ ಮಾತನಾಡಲೆಂತೂ ಮನಸ್ಸ ಕೇಳಲೆಂತೂ ಪ್ರೀತಿ ಮಾಡಲೆಂತೂ ಆಹ ಒಂಥರ ಥರ ಹೇಳಲೊಂಥರ ಥರ.
ಇಷ್ಟೊಂದು ಕೊಟ್ಟು ಕಳಿಸಿ.
Sambar ಮಾಡೋದು ಹೇಗೆ ಅಂತಂದರೆ ನಮ್ಮ ಸ್ವಾಮಿಗಳು ಹೇಳ್ಕೊಡ್ತಾರೆ. ಒಂದು ಪಾತ್ರೆಯನ್ನು ಇಟ್ಕೊಂಡು ಸ್ವಲ್ಪ
ಎಣ್ಣೆ ಹಾಕ್ಕೊಂಡು
ಅಡುಗೆ ಎಣ್ಣೆಯನ್ನು ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ,
ಸಾಸಿವೆ, ಜೀರಿಗೆ, ಕರಿಬೇವು,
ಮೂರು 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 ಹಸಿರು ಮೆಣಸಿನಕಾಯಿ ಹಾಕಿ ಸ್ವಲ್ಪ ಅಳ್ಳಾಡಿಸ್ಕೋಬೇಕು.
ಅಲ್ಲಾಡಿಸ್ಬೇಕು.
ಒಂದು ಈರುಳ್ಳಿ ಒಂದು ಅಲ್ಲಾಡಿಸಬೇಕು.
ಮಾಗಿಸ್ಬೇಕು.
ಹಾಂ, ಸ್ವಲ್ಪ ಉಪ್ಪು,
ಸ್ವಲ್ಪ ಉಪ್ಪು.
ಆಮೇಲೆ ಒಂದು ಸರಿ ಸೀನ್ಬೇಕು ಈ ಥರ. ಉಪ್ಪು ಹಾಕಿದ ನಂತರ ಅಕ್ಷಿ ಬೇಕು.
ಬೇಯಿಸಿಟ್ಟ ಬೇ
ನಂತರ ಬೇಯಿಸಿಟ್ಟ ಬೇಳೆಯನ್ನು ಈ ಥರ ನೋಡಿ, ತೆಳುವಾಗಿ ಬೇಯಿಸಿಟ್ಟ ಬೇಳೆಯನ್ನು ಹಾಕಿ ಚೆನ್ನಾಗಿ ಅಳ್ಳಾಡಿಸಬೇಕು.
ಸೂಪರಾಗುತ್ತೆ. ಆಮೇಲೆ ಸ್ವಲ್ಪ sambar ಉಪ್ಪು
ಉಪ್ಪು ಹಾಕಾಯ್ತು ಆಗಲೇ, ಮತ್ತಾಕ್ತಿ ಉಪ್ಪ.
ಸ್ವಲ್ಪ ಹಾಕಿದ್ದೆ ಅವಾಗ ಈರುಳ್ಳಿ ಮಾಗಕ್ಕೆ.
ಎಷ್ಟು ಸತಿ ಹಾಕ್ತಿ ಉಪ್ಪ?
ಎರಡು ಸಲ.
ಅದೇ ನಮ್ಮ ಬ್ಯಾಚುಲರ್ಸ್ sambar ಆಗಿದ್ದರೆ ಒಂದೇ ಸರಿ ಉಪ್ಪು ಹಾಕೋದು ನಾವು. ಫ್ಯಾಮಿಲಿ sambar ಹಾಕಿರೋದಕ್ಕೆ
ಆಮೇಲೆ ಮೇನ್ ತೆಂಗಿನ ತುರಿ ಹಾಕಬೇಕು,
ತೆಂಗಿನಕಾಯಿಯ ತುರಿಯನ್ನು ಹಾಕಬೇಕು. ತುರಿ ಹಾಕಿದ ಮೇಲೆ ಎಷ್ಟು ಕುದಿಸ್ಬೇಕಾ ಸಾಂಬಾರನ್ನ ಒಂದು ಐದು ನಿಮಿಷಗಳ ಕಾಲ ಕುದಿಸ್ಬೇಕು.
ಕುದಿಸ್ಬೇಕು.
ಸಾಂಬಾರು ಕುದೀತಿರುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಐದು ನಿಮಿಷಗಳ ಕಾಲ ಕುದಿಸಬೇಕು. ಅಂದರೆ sambar ಮುದ್ದೆ ರೆಡಿ ಆಯಿತಾ?
ಮುದ್ದೆ ಎಲ್ಲ ರೆಡಿ, ಭಾಳ ಹೊತ್ತು.
ಮುದ್ದೆ ಕೊಟ್ರೆ ಕೊಟ್ರೆ ಕೊಟ್ರೆ
ಈಗ ಮುದ್ದೆನ ಕೂಡಿಸ್ಬೇಕು.
ಮುದ್ದೆಯನ್ನು ಕೂಡಿಸಬೇಕು. ಮುದ್ದೆ ಮಾಡೋದು ಗೊತ್ತಾಯ್ತಲ್ಲ ತಗೋ ನೀನು ಕೂಡಿಸು.
ಒಂದು ವಾರಕ್ಕೆ ಒಂದೇ ದಿನ ನನ್ನ ಮುದ್ದೆ ಚೆನ್ನಾಗಿ ಬರೋದು.
ಮುದ್ದೆ ಚೆನ್ನಾಗಿ ಮಾಡೋದು.
ಇವತ್ತು ಗಟ್ಟಿ ಆಯಿತು, ಭಾಳ ಹೊತ್ತು ಕುದಿಸಿದ್ಕೆ.
ಯಾರು ಏನಾರು ಒಂದು ಕಾರಣ ಹೇಳ್ತಾರೆ. ಅದೇ ನಾವು ಬ್ಯಾಚುಲರ್ ಮುದ್ದೆ ಮಾಡಿದರೆ ಎಷ್ಟು ನೀಟಾಗಿ ಮಾಡ್ತಿದ್ವಿ. ಇದನ್ನೆಲ್ಲ ಯಾವ ಕಣ್ಣಿಂದ ನೋಡ್ಬೇಕು, ಏನೋ ಯಾವ್ಯಾವ ಥರ ಮುದ್ದೆ ನೋಡ್ಬೇಕೋ ಗೊತ್ತಿಲ್ಲ ನಾವು. ಒಂದಿನ ಗಟ್ಟಿ, ಒಂದಿನ ತೆಳು.
ಓ ಕಷ್ಟ ಐತಿ.
ಆಹಾ ಹಾ ಹಾ ಹಾ. ಶಿವಪ್ಪ ಕಾಯು ತಂದೆ, ಮುದ್ದೆ ನೋಡು ಬಾ ತಂದೆ, ಮುದ್ದೆಯನ್ನು ನುಂಗಲಾರೆ ಕಾಪಾಡಯ್ಯ. ಹಾಗೆ ಕುದೀತಾ ಇದೆ. ಉಪ್ಪು ನೋಡಿ ತಮ್ಮ. ಈ ಕಡೆ ಫ್ಯಾಮಿಲಿ ಮುದ್ದೆ, ಕಲ್ಲಿನಂಥ ಫ್ಯಾಮಿಲಿ ಮುದ್ದೆ ರೆಡಿ ಆಗ್ತಾ ಇದೆ.
ಸುಮ್ಮನಿರ್ರಿ, ನನ್ಗೆ ಆಡ್ಕತ್ತಾರೆಲ್ಲ.
ಕಲ್ಲಿನಂಥ ಫ್ಯಾಮಿಲಿ ಮುದ್ದೆ.
ಚೆನ್ನಾಗಿ ಬಂದೈತೆ, ಸುಮ್ಮನೆ ನಾಟಕ ನಾಟಕ ಮಾಡ್ತಾರೆ.
ನಮ್ಮ ಸ್ವಾಮಿಗಳು ಸಾಂಬಾರಲ್ಲಿ ಉಪ್ಪು ನೋಡ್ರಿ ಅಂತ ಹೇಳ್ತಿದ್ದಾರೆ, ಕಾಣಿಸ್ತಿಲ್ಲ. ನಿಮಗೇನಾದ್ರು ಕಾಣಿಸ್ತೈತಾ?
ಅಂದೆ ಉಪ್ಪು ನೋಡು ಅಂದಿದ್ದು ಟೇಸ್ಟ್ ನೋಡು ಅಂತ, ನೋಡು ಅಂತ ಅಲ್ಲ.
ಹಂಗಂತ ಉಪ್ಪು ನೋಡು ಅಂತ ನಮಗೇನಾರ ಕಾಣುತ್ತೆ ಉಪ್ಪು? ಟೇಸ್ಟ್ ನೋಡು, ಟೇಸ್ಟ್ ನೋಡು ಅನ್ನೋದ್ರಲ್ಲಿ ಏನೋ ಡಿಫ್ರೆಂಟ್ ಆಗೈತಲ್ಲ. ನೆಕ್ಕಿ ನೋಡು ಅಂತ ಹೇಳ್ಬೇಕು, ರುಚಿ ನೋಡು ಅಂತ ಹೇಳ್ಬೇಕು.
ಹ್ಞೂ ಸವಿ ರುಚಿ ನೋಡು, ನೆಕ್ಕಿ ನೋಡಿ ಅಲ್ಲಿ ನಾಲ್ಗೆ ಒಳಗಿಟ್ಟು ನೋಡ್ರಿ ರುಚಿ.
ಅಲ್ಲ, ರುಚಿ ನೋಡು ಅಂತ ಹೇಳಿದರೆ ನೋಡ್ಬೋದು, ಅದು ಬಿಟ್ಟು ಉಪ್ಪು ನೋಡು ಅಂತಂದ್ರೆ ಸಾಂಬಾರಲ್ಲಿ ಉಪ್ಪು ಏನಾರು ಕಾಣ್ತಿತ್ತ ನೋಡ್ತೀವಿ, ಕಾಣ್ತಿಲ್ಲ.
ಇದು ಮುದ್ದೆಗೆ ಒಂದು ಬಿಟ್ಟು
ಇದು ಊಟ ಅದು ಮುದ್ದೆ ಬಾಯಿಗಿಡು.
ಸಾರಿ ತಪ್ಪಾಯ್ತು. ಕೊಡ್ರಿ ಇನ್ನೊಂದು.
ಈಗ ನಮ್ಮ ಸ್ವಾಮಿಗಳು ಹೇಳಿದರು ರುಚಿ ನೋಡ್ರಿ ಅಂತ, ಆಗಲೇ ಉಪ್ಪು ನೋಡ್ರಿ ಅಂತ ಹೇಳಿದರು, ನೋಡಲಿಲ್ಲ. ರುಚಿ ನೋಡಿ ಅಂತ ಹೇಳ್ಯಾರ. ರುಚಿಯನ್ನು ಸವಿದು ನೋಡಿ.
ಊಟ ಮಾಡಲ್ಲ ಅಂದ್ರೆ
ಹ್ಞೂ ಆಹಾ, ಚೆನ್ನಾಯ್ತು. ಸಪ್ಪದೋಗಿ ಸಪ್ಪದೋಗಿ
ಸಪ್ಪೆ ಆಗೈತೆ, ಸ್ವೀಟ್ ಆಗೈತೆ.
ಇದು ಸಾಂಬಾರು ಎಲ್ಲದೂ ಕರೆಕ್ಟಾಗಿರುತ್ತೆ, ಆದರೆ ಸಪ್ಪದೋಗೆ ಅಂತ ಯಾಕೆ ಹೇಳ್ತಾರೆ ಅಂತ ಗೊತ್ತಿಲ್ಲ ನಮಗೂ.
ಅದಕ್ಕೆ ಹುಳಿ ಹಾಕಲ್ಲ, ಅದಕ್ಕೆ.
ಹುಳಿ ಹಾಕೊಳ್ಳೋದಕ್ಕೆ ಸಪ್ತೋಗೆ ಅಂತಾರೆ.
ಹಾಂ
ಹ್ಞೂ ಹ್ಞೂ ಕೇಳಿಸ್ಕೊಳ್ಳಿ ಎಲ್ಲ, ನಮ್ಮ ಸ್ವಾಮಿಗಳು ಹೇಳ್ತಿದ್ದಾರೆ ಹುಳಿ ಹಾಕ್ಲೋದಕ್ಕೆ ಸಪ್ತೋಗೆ ಅಂತ ಹೇಳ್ತಾರಂತೆ. ಏನ್ರಿ ಸ್ವಾಮಿಗಳ,
ಹ್ಞೂ
ಹುಳಿ ಹಾಕ್ಲೋದಕ್ಕೆ ಸಪ್ತೋಗೆ ಅಂತಾರೆ.
ಸಪ್ಪಗೆ ಅಂತಾರೆ.
ಓಕೆ,
ಹುಣ್ ಹುಣ್ಸೆಹಣ್ಣು ಹುಳಿನೂ ಹಾಕಲ್ಲ, ಟೊಮೊಟೊನೂ ಹಾಕಲ್ಲ, ಅದಕ್ಕೆ ಬರೀ ಉಪ್ಪು ಹಾಕಿರ್ತೀವಿ ರುಚಿಗೆ.
ಟೊಮೊಟೊನ ಹಾಕಲ್ಲ, ಅದಕ್ಕೆ ಸಪ್ಪದೋಗೆ.
ಅದು
ಉಪ್ಪು ಹಾಕಿರೋದಕ್ಕೆ ತಾನೆ, ಉಪ್ಪು ಹಾಕಿ ಏನು ಹಾಕ್ದಂಗಿದ್ರೆ ಅದು ಸಪ್ಪದೋಗೆ ಆಗುತ್ತೆ. ಉಪ್ಪು ಹಾಕಿರೋದು ಹೆಂಗೆ ಸಪ್ತೋಗೆ ಆಗುತ್ತೆ?
ಅದು ಸ್ವಲ್ಪ ರುಚಿ ಇರಬೇಕು.
ಇಷ್ಟು ದಿನ ಆದರೂ ಕಟ್ಟೆ ಕಡದಾಗಿ ನಮಗೆ ಕಾಡ್ತಿರೋ ಪ್ರಶ್ನೆ ಅಂತಂದರೆ ಇದನ್ನ ಯಾಕೆ ಸಪ್ತೋಗೆ ಅಂತ ಹೇಳ್ತಾರೆ ಗೊತ್ತಿಲ್ಲ. ಅದಕ್ಕೆ ಉಪ್ಪು ಹಾಕ್ತಿದ್ರೆ. ಇವತ್ತು ದಿಢೀರಂತ ರೆಡಿ ಆಯಿತು ಸಪ್ತೋಗೆ ಮುದ್ದೆ ಊಟ. ಸಪ್ತೋಗೆ ಮುದ್ದೆ ಊಟ ದಿಢೀರ್ನಂತ ಮಾಡಿದ್ರು ನಮ್ಮ ಸ್ವಾಮಿಗಳು. ಟೇಸ್ಟ್ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಮುದ್ದೆ ಮಾತ್ರ ಭಾಳ ಸ್ಮೂತಾಗಿದೆ. ಹುಷಾರು, ಹೊಟ್ಟೆ ಒಳಗೆ ನುಂಗ್ಬೇಕಾರೆ.
ಗಂಟ್ಲಲ್ಲಿ ಗಂಟ್ಲಲ್ಲಿ
ನೀನೇ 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 ತಿಂದ್ಬಿಡು ಫಸ್ಟ್,
ಇಳಿಯುತ್ತಾ ಅಂತ ನೋಡಿ.
ಇಳಿಯೋದಲ್ಲ ಮತ್ತೆ. ಒಳಗೆ ಕರಳುಗಳು ಏನಾರು ಆದ ಹುಷಾರು, ನಿಧಾನಕ್ಕೆ ನುಂಗು. ಮುದ್ದೆ ಚೆನ್ನಾಗೇ ಐತೆ, ಸುಮ್ಮನೆ ಕಾಮಿಡಿ ಮಾಡ್ತೀನಿ. ಹಬ್ಬಬ್ಬಬ್ಬ, ಸಾಂಬಾರು ಬೆಂಕಿ.
ತಿಂದಲೇ ಬೆಂಕಿ ಅಂತಾರೆ ನೋಡಿ.
ಈಗ ಊಟ ಆಗಿ ಪಾತ್ರೆ ತೊಳಿತಿದ್ದಾರೆ. ನಾವು ಅವ್ರಿಗೆ ಏನಾರು ಹೆಲ್ಪ್ ಮಾಡ್ಬೇಕಂತ ಇದ್ದೀವಿ. ಏನು ಹೆಲ್ಪ್ ಮಾಡೋಣ? ಈ ಪಾತ್ರೆ ತೊಳೆದಿಡ್ತಿದ್ದಾರೆ. ನಾವು ಹೆಲ್ಪ್ ಅಂತ ಏನಂತಂದರೆ, ಹಾಂ, ಪಾತ್ರೆ ತೊಳೆಯಕ್ಕೆ ಹೆಲ್ಪ್ ಮಾಡ್ತೀನಿ.
ಯಾವ ಥರ ಮಾಡ್ತೀರಾ? ಹ್ಞೂ, ಇಡ್ರಿ.
वाह क्या सीन है,
ಒಂದೊಂದೇ ತಗೊಂಡೋಗ್ಬಿಟ್ರಿ, ಇವತ್ತೆಲ್ಲ ಇಡ್ತೀರಾ?
वाह क्या सीन है।
ಅಪ್ಪ, ಎಷ್ಟೊಂದು ಕೆಲಸ ಮಾಡಿದೆ ಗೊತ್ತಾ? ಇದು ಇದು ಒಂದು ತಂದು, ಇದು ಒಂದು ಅಪ್ಪ, ಸುಸ್ತಾಯ್ತಪ್ಪ. ಉಳ್ದವ್ ನೀನು ಇಟ್ಕೊಳಮ್ಮ ಇವತ್ತು.
ಅವು ಎಲ್ಲೆಲ್ಲೋ ಹೋಗ್ತವೆ.
ಫುಲ್ ಹೋಗ್ತವೆ.
ತೋರ್ಸಿ.
ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಳ್ರಿ ಅಂತಂದರೆ ಬೆನ್ನ ಎತ್ಕೊಂಬತ್ತಿದ್ರೆ ಯಾಕೆ? ಅಲ್ಲಿ ನೋಡ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್,
खत्म, bye bye, tata, good bye, गया.
tata, bye.